ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು.
ಎನ್ ನಿತೀಶ್ ಪುರುಷೋತ್ತಮರವರ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ಅವರು ಹುಟ್ಟುಹಬ್ಬದ ಶುಭಾಶಯಗಳ ಅಂಗವಾಗಿ ಸಾಕಷ್ಟು ನಮ್ಮ ಬಂಧು ಬಳಗದವರು, ಸ್ನೇಹಿತರು, ನಮ್ಮ ಹಿತೈಷಿಗಳು, ನಮ್ಮ ಅಭಿಮಾನಿಗಳು ಇವರೆಲ್ಲ ಕೂಡ ಸಾರ್ವಜನಿಕವಾಗಿ ಇವತ್ತು ಬಹಳ ಸಂತೋಷವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಬಂದಿದ್ದಾರೆ. ಈಗಾಗಲೇ ಬಂದು ಅವ್ರಿಗೆ ಕೇಕ್ ಕತ್ತರಿಸುವುದರ ಮೂಲಕ ಜ್ಯೋತಿ ಬೆಳಗಿಸಿ ಅವ್ರಿಗೆ ಶುಭಾಶಯಗಳನ್ನು ಕೋರಿದ್ದಾರೆ. ಬಹಳ ಸಂತೋಷ. ಮನುಷ್ಯನ ಜೀವನದ ಬದುಕಿನಲ್ಲಿ ಖುಷಿಯಾಗಿರಬೇಕು, ಆನಂದವಾಗಿರಬೇಕು. ಸಾರ್ವಜನಿಕರ ಜೀವನದಲ್ಲಿ ಎಲ್ಲರನ್ನೂ ಸಹಮತವಾಗಿ, ಸ್ನೇಹಿತರಾಗಿ ಅವರ ಜೊತೆಯಲ್ಲಿ ಬೆರೆತು ತನ್ನ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ನಮ್ಮ ಬದುಕು ಯಾವಾಗಲೂ ಸುಸುಂದರವಾಗಿರಬೇಕು ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಹಾಗೆ ಇನ್ನೂ ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ನಾವು ನೆನೆಸ್ಕೊಂಡಿದ್ವಿ. ಆದರೆ ನಮ್ಗೆ ಇವತ್ತು ಬರ್ತಡೇ, ನಾಳೆ ಗಿರಿಜಾ ಕಲ್ಯಾಣ, ಮಹಾಶಿವರಾತ್ರಿ ಹಬ್ಬ, ನಾಳೆ ಗಿರಿಜಾ ಕಲ್ಯಾಣ, ನಾಳೆದ್ದು ಮಹಾಶಿವರಾತ್ರಿ. ಅದಕ್ಕೆ ನಾನು ಕೂಡ ಮಹಾಶಿವರಾತ್ರಿ ವರ್ಷಕ್ಕೊಂದು ಸಾರಿ ಬರ್ತಕ್ಕಂಥ ಮಹಾಶಿವರಾತ್ರಿ, ಆ ಶಿವರಾತ್ರಿ ಹಬ್ಬಕ್ಕೆ ಕೂಡ ಮುಂಗಡವಾಗಿ ನಾನು ಈ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬ, ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಎಲ್ಲರೂ ಕೂಡ ಈ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತ ಮಹಾಶಯರು, ದಾನಿಗಳು, ಮಹಾದಾನಿಗಳು ಈ ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ರಥೋತ್ಸವನ ಕಾರ್ಯಕ್ರಮವನ್ನು ಕಣ್ತುಂಬಿಸಿಕೊಂಡು ಆ ದೇವರ ಅನುಗ್ರಹ, ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತೇಳಿ ನಾನು ಎಲ್ಲ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತೇನೆ. ಬೇಕು ಅನ್ನೋ ಸಂದರ್ಭ ಸಮಯಗಳು ನೋಡಿಕೊಂಡು, ಬರುವಂಥ ಸಮಯ ಸಂದರ್ಭಗಳು ನೋಡಿಕೊಂಡು ಬರ್ತೀವಿ ಅಂತ ಹೇಳಿದ್ದೀನಿ ನಾನು. ವರ್ಷ ಚುನಾವಣೆಗಳಿದ್ದಾವೆ, ಅಷ್ಟರೊಳಗಡೆ ಎಲ್ಲ ಆಗು ಹೋಗುಗಳು ನೋಡಿಕೊಂಡು ಸಮಯ ಸಂದರ್ಭಗಳು ಸರಿಪಡಿಸ್ಕೊಂಡು ಬರ್ತೇವೆ.
ಇವತ್ತು ಏನು ಗರುಡಾಚಾರ್ಪಾಳ್ಯ ಗ್ರಾಮದಲ್ಲಿ ಎಂ ಟಿ ಬಿ ಅಭಿಮಾನಿಗಳು, ನಮ್ಮ ಸ್ನೇಹಿತರು, ಮುಖಂಡರುಗಳು ಎಲ್ಲ ಸೇರಿ ಇವತ್ತು ಸ್ವಯಂ ಪ್ರೇರಿತವಾಗಿ ಬರ್ತ್ಡೇಯನ್ನು ಆಚರಣೆ ಮಾಡಿದ್ದಾರೆ. ನಾನು ಯಾವುದೋ ಒಂದು ದೇವರ ದರ್ಶನಕ್ಕೆ ಹೋಗಿದ್ದೆ, ಬೆಳಿಗ್ಗೆ ತಾನೇ ಬಂದೆ ನಾನು. ಅದೇ ರೀತಿಯಾಗಿ ಇವತ್ತಿಲ್ಲಿ ನಮ್ಮ ಸ್ವಗೃಹದಲ್ಲಿ ಒಂದು ಸಣ್ಣದಾದಂಥ ಒಂದು ಕೇಕ್ ಕಟ್ ಮುಖೇನ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಪ್ರತಿ ವರ್ಷದಂತೆ ಕೂಡ ನಾವು ಬಹಳ ಸರಳವಾಗಿ ಬ ಬರ್ತ್ಡೇನ ಆಚರಣೆ ಮಾಡ್ಕೊತ ಬಂದಿದ್ದೀರಿ. ಅದೇ ರೀತಿಯಾಗಿ ಈ ವರ್ಷ ಕೂಡ ನಾವು ಸರಳವಾಗಿ ಆಚರಣೆ ಮಾಡಿದ್ದೀರಿ. ಅದೇ ರೀತಿ ಇದಾದ ನಂತರ ನಾವು ಆ, ಗೋಶಾಲಾ ಕಾರ್ಯಕ್ರಮದಲ್ಲಿ ಒಂದು ಬಟ್ಟೆ ವಿತರಣೆ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ತಂದೆಯವರು ಹೇಳಿದ ಹಾಗೆ ನಮಗೆ ಮಹಾಶಿವರಾತ್ರಿ ನಾಳೆ ನಾಳಿದಿರೋದ್ರಿಂದ ನಾವು ಬಹಳ ಸರಳವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಇವತ್ತು ಮತ್ತೊಮ್ಮೆ ಎಲ್ರಿಗೂ ಕೂಡ ಇವತ್ತೇನು ಈ ನನ್ನ ಹುಟ್ಟುಹಬ್ಬದಂದು ಬಂದಿರತಕ್ಕಂಥ ಎಲ್ಲ ನಮ್ಮ ಗ್ರಾಮದ ಮುಖಂಡರು, ಅಭಿಮಾನಿಗಳು, ಎಂ ಟಿ ಬಿ ಅಭಿಮಾನಿಗಳು, ನನ್ನ ಸ್ನೇಹಿತರು ಎಲ್ಲರೂ ಕೂಡ ನನಗೆ ಬಂದು ಶುಭವನ್ನು ಕೋರಿದ್ದಾರೆ. ಅವ್ರಿಗೆ ನನ್ನ ಕಡೆಯಿಂದ ಹಾಗೂ ಎಂ ಟಿ ಬಿ ನಾಗರಾಜ್ ಕಡೆಯಿಂದ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಏನು ಮಹಾಶಿವರಾತ್ರಿ ಭಾನುವಾರದಂದು ಬರ್ತಾ ಇದೆ, ಎಲ್ಲ ಭಕ್ತರಲ್ಲಿ ವಿನಂತಿ ಮಾಡ್ತೀನಿ, ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ರಥ- ಬ್ರಹ್ಮ ರಥೋತ್ಸವದಲ್ಲಿ ಭಾಗವಹಿಸಿ ನಮ್ಮ ದೇವರ ಕೃಪೆ ಕಟಾಕ್ಷಕ್ಕೆ ಪಾತ್ರರಾಗಬೇಕಂತ ಹೇಳಿ ಈ ಮುಖೇನ ಪ್ರಾರ್ಥನೆಯನ್ನ ಮಾಡ್ತೀನಿ. ಅದ್ನ ಈಗ ನಾವು ಮೊನ್ನೆ ಕೂಡ ಒಂದು ತಿ- ಒಂದು ಜನವರಿ ಹದಿನೆಂಟನೇ ತಾರೀಕು ಎಲ್ಲ ಹೊಸಕೋಟೆಯ ಮುಖಂಡರು ಸ್ವಯಂ ಪ್ರೇರಿತವಾಗಿ ಬಂದು ಎಂ ಟಿ ಬಿ ನಾಗರಾಜನವ್ರನ್ನ ಭೇಟಿಯಾಗಿ ಅವರ ಕುಂದು ಕೊರತೆಗಳನ್ನು ಕೂಡ ಅವರು ಹೇಳಿದ್ದಾರೆ. ನಾವು ಕೂಡ ಅವತ್ತು ಆ- ಆ ಒಂದು ಮೀಟಿಂಗಲ್ಲಿ ನಾವು ಅವರ ಒಂದು ಕುಂದು ಕೊರತೆಗಳನ್ನು ನಾವು ಕೇಳಿ ಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ಒಂದು ಒಮ್ಮತವಾದಂಥ ನಿರ್ಧಾರವನ್ನು ತಗೊಂಡು ನಾವು ಬರ್ತೀರಿ ಅಂತ ಹೇಳಿದ್ದೀರಿ. ಆ ಮಾತಿಗೆ ನಾವು ಈಗಲೂ ಕೂಡ ಬದ್ಧವಾಗಿದ್ದೀರಿ.